ಗುಣ ವಿಶೇಷಣ ವಿಶಿಷ್ಟ ಗೋತ್ರಸ್ಯ ವಿಷ್ಣುಗೋತ್ರೋತ್ಪನ್ನಸ್ಯ ಜೋಣ ನಾಮಧೇಯಸ್ಯ ಶ್ರೀನಿವಾಸ ನಾಮಧೇಯಸ್ಯ ಭಾಗ್ಯಮ್ಮ ನಾಮ್ನ್ಯಾಃ ನಿತಿನ್ ಕುಮಾರ್ ನಾಮಧೇಯಸ್ಯ ಅಭಿಷೇಕ್ ನಾಮಧೇಯಸ್ಯ ನಾಗಮ್ಮ ನಾಮ್ನ್ಯಾಃ ಸಹ ಕುಟುಂಬಸ್ಯ ಪ್ರದಕ್ಷಿಣೆ ಪ್ರದಕ್ಷಿಣೆ ಕೊಡಿ. ಸರ್ವಾಂಗ ಸಾಧನೋಪಾಯ ಸರ್ವೇಶ್ವರ ಪ್ರದಾಯಕ ಸಮಸ್ತ ಸಿದ್ಧೀಕಾರ ಫಲಚಂದ್ರಾಯತೆ ನಮಃ. ಓಂ ಯಾನಿ ಕಾನಿ ಚ ಪಾಪಾನಿ ಜನ್ಮಾಂತರಾಣಿ ಕೃತಾನಿ ಚ ತಾನಿ ತಾನಿ ವಿನಶ್ಯಂತಿ ಪ್ರದಕ್ಷಿಣಂ ಪದೇ ಪದೇ. ಪಾಪೋ ಪಾಪಕರ್ಮೋ ಪಾಪಾತ್ ಸಂಭವಾಮಿ ತ್ರಾಹಿ ಮಾಂ ಕೃಪಾಯ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಕಾರುಣ್ಯಭವೇನ ರಕ್ಷ ರಕ್ಷ ಮಹಾಗಣಪತಿ ರಕ್ಷ ಚಾಮುಂಡೇಶ್ವರಿ ಮೃತ್ಯುಂಜಯ ದೇವತಾಭ್ಯೋ ನಮಃ. ಶಿರಸಾ ಪ್ರದಕ್ಷಿಣಂ ನಮಸ್ಕರೋಮಿ. ಯಾಮಿ. ಓಂ ಜಯ ಸಚ್ಚಿದಾನಂದ ನಿತ್ಯ ಪೂರ್ಣನಿಗೆ ನಿತ್ಯ ಮೂರುತಿಗೆ ಜಯ ಸಿಂಧೋ ಬೆಳಗುವೆ, ಜಯ ಸಿಂಧೋ ಬೆಳಗುವೆ, ಸಕಲ ದೇವಾಗಿ ಸಕಲ ದೇವಾಗಿ ಜಯ ದೇವ ಜಯ ದೇವ. ಓಂ ಶ್ರೀ ಮಹಾಮೃತ್ಯುಂಜಯ ದೇವತಾಭ್ಯೋ ನಮಃ. ಓಂ ಶ್ರೀ ಮಹಾಮೃತ್ಯುಂಜಯ ದೇವತಾಭ್ಯೋ ನಮಃ. ಓಂ ಶ್ರೀ ಮಹಾಮೃತ್ಯುಂಜಯ ದೇವತಾಭ್ಯೋ ನಮಃ. ಧೂಪಂ ದೀಪಂ ಆಗ್ರಾಪಯಾಮಿ.
ಶಿಥಿಲವಾಗಿರ್ತಕ್ಕಂಥ ದೇವಾಲಯಗಳಿಗೆ ಭೇಟಿ ನೀಡಿ ಅವರ ಅರ್ಚಕರ ಸಮಸ್ಯೆಗಳನ್ನ, ಕುಂದುಕೊರತೆಗಳನ್ನ ವಿಚಾರಣೆ ಮಾಡಿ.
ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ಅವರಿಗೆ ಮೊದಲು ಹೃದಯ ತುಂಬಿದ ಧನ್ಯವಾದಗಳನ್ನ. ಎಲ್ಲರೂ ದಯವಿಟ್ಟು ಎದ್ದು ನಿಂತು ಚಪ್ಪಳೆ ಹೊಡಿಬೇಕು ಅವರಿಗೆ. ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ರೆ ಒಂದು ಕೆಚ್ಚೆ, ಯಾಕಂದ್ರೆ ಇದು ಸುಮ್ಮನೆ ಅಲ್ಲ, ಎಲ್ಲರೂ ಮಾಡ್ತಾರೆ ಆ ತರ ಅಲ್ಲ. ಇದು ಒಂದು ಮಾಲೆಯ ಅಮಾವಾಸ್ಯೆ ಪ್ರಯುಕ್ತ ಒಂದು ಶರ್ಟು ಪಂಚೆ ಶಲ್ಯ ವಿತರಣೆ ಮಾಡ್ತೇವೆ ಅಂದ್ರೆ ಸುಮ್ಮನೆ ಅಲ್ಲ.
ನಮಗೆಲ್ಲ ತಿಳಿದಿರುವಂತೆ ಮಾಲೆ ಅಮಾವಾಸ್ಯೆ ಯಾವಾಗ ಬರೋದಪ್ಪ? ಭಾನುವಾರ.
ಅವ್ರು ಹೇಳಿ, ಅವ್ರಿಗೆ ಗೊತ್ತಿರ್ತದೆ. ಮಾಲೆ ಅಮಾವಾಸ್ಯೆ 21ನೇ ತಾರೀಕು. ಮಾಲೆ ಅಮಾವಾಸ್ಯೆದು ಇಂಪಾರ್ಟೆನ್ಸ್ ಏನಪ್ಪಾ? ಹಿರಿಯರಿಗೆ ಗೌರವ ಸಲ್ಲಿಸೋದು, ಅವ್ರಿಗೆ ವರ್ಷಕ್ಕೊಂದ್ಸತಿ ಅದು ಕರೆದು ಊಟ ಹಾಕಿ ಕಳಿಸ್ಕೊಡುವಂಥದ್ದು. ಅವರ ಏನೇನು ಇಷ್ಟಪಟ್ಟು ತಿಂತಾ ಇದ್ರು, ಸೇದ್ತಾ ಇದ್ರು, ಕುಡಿತಾ ಇದ್ರು, ಅದನ್ನೆಲ್ಲ ಇಟ್ಬಿಟ್ಟು ಗೊತ್ತಾಯ್ತಾ, ಅವ್ರಿಗೆ ಕಳಿಸ್ಕೊಡೋದು. ಅಂತ ಸಂದರ್ಭದಲ್ಲಿ ಈ ನಮ್ಮ ಶ್ರೀನಿವಾರ್ಯ ಅಲ್ವೇನಪ್ಪ, ಶ್ರೀನಿವಾರ್ಯ ಅವರು ಅವರ ಹೆಮ್ಮೆಯ ಕೆಚ್ಚೆದೆಯ ಕನ್ನಡಿಗರ ಫೌಂಡೇಶನ್ ಇದರ ಆಶ್ರಯದಲ್ಲಿ ಈ ದಿನ ಸುಮಾರು 200 ಜನಕ್ಕೆ ಶಲ್ಯ, ಶರ್ಟು, ಪಂಚೆ ಈ ಕಾರ್ಯಕ್ರಮನ ಹಂಚುವಂತ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಅವರೇನಂದ್ರೆ ಎಲ್ಲರಿಗೂ 200 ಜನಕ್ಕೆ ಕೊಟ್ರೆ ಅವ್ರ ತಂದೆ ತಾಯಿಗೆ ಕೊಟ್ಟಂಗೆ ಅವರು ಅಂತ ಅಲ್ವೇನಪ್ಪ? ಅದಕ್ಕೋಸ್ಕರ ಒಳ್ಳೆ ಕೆಲಸ ಮಾಡ್ತಾವ್ರೆ. ಇಂಥ ಒಳ್ಳೆ ಕೆಲಸನ ಇಂಥ ಸಂದರ್ಭದಲ್ಲಿ ಮಾಡೋದು ಫಸ್ಟ್ ಟೈಮ್ ಶ್ರೀನಿವಾರ್ಯ ಚೆನ್ನಾಗಿ ಮಾಡ್ತಾರೆ ಅಂತ ಬಹಳ ಖುಷಿ ಆಯ್ತು. ಯಾಕೆಂದ್ರೆ ಎಲ್ಲರೂ ಅವ್ರವ್ರ ಅಪ್ತಿರಿಗೆ ನೋಡ್ಕೊಂತಾರೆ, ಇವ್ನು ಎಲ್ಲರೂ ನೋಡ್ಕೊಂತಾನೆ. ಅದಕ್ಕೆ ಒಳ್ಳೆ ಹುಡುಗ, ಚೆನ್ನಾಗಾಗ್ಲಿ. ನೀವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದನ್ನ ಯಶಸ್ಸಿನ ಶ್ರೀನಿವಾರ್ಯರಿಗೆ ಕೊಟ್ಟಿದ್ದಕ್ಕೆ ನೀವೆಲ್ಲರಿಗೂ ಕೃತಜ್ಞತೆಗಳನ್ನ ಅರ್ಪಿಸಿ, ಪ್ರಿಯಕೃಷ್ಣ ಬರಬೇಕಾಗಿತ್ತು, ಅವರು 8 ಕಾರ್ಯಕ್ರಮ ಮಾಡ್ತಾರೆ, ನಾನು ಈಗ 7ನೇ 8ನೇ ಕಾರ್ಯಕ್ರಮ ಮಾಡಿದ್ವಿ. ಇನ್ನು ಎರಡೇ ಎರಡು ಐತೆ, ಹೋಗ್ತಾ ಇದ್ದೀನಿ. ನೀವೆಲ್ಲ ಪರ್ಮಿಷನ್ ಕೊಟ್ಟಿದ್ದೀರಾ ಅಂತ ನಾನು ತಿಳ್ಕೊಂಡು ನಿಮ್ಮೆಲ್ಲರಿಗೂ ಬರ್ತಕ್ಕಂಥ ಮಾಲೆ ಅಮಾವಾಸ್ಯೆ ದಸರಾ ಹಬ್ಬದ ಶುಭಾಶಯಗಳನ್ನ ಹೇಳಿ ನನ್ನ ಮಾತು.
ಈ ದಿನ ಒಂದು ವಿಶೇಷ ದಿನ ಅನ್ನೋದಕ್ಕೆ ಒಂದು ನಮ್ಮ ಮನದಾಳದ ಮಾತನ್ನ ಮತ್ತೆ ನಮಗಾಗಿ ಸಮಯ ಕೊಟ್ಟು ಹೆಚ್ಚು ಕಮ್ಮಿ ಪಾಪ ಮುಂಭಾಗದಲ್ಲಿರೋರು ಒಂದು 3 ಅವರ್ನಿಂದ ವೇಟಿಂಗ್ ಅಲ್ಲಿದ್ದಾರೆ. ಇದಕ್ಕೆ ಪ್ರಪ್ರಥಮವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ತುಂಬು ಹೃದಯ ಸಲ್ಲಿಸ್ತಾ ಇದ್ದೀನಿ. ದಯಮಾಡಿ ಕ್ಷಮೆ ಇರಲಿ. ಏನಪ್ಪ ಕಾರ್ಯಕ್ರಮ ಏನು ಪ್ರತಿಭಾ ಮಹಾಲಯ ಅಮಾವಾಸ್ಯೆ ವಿಶೇಷ ಏನು? ಈಗ ಪ್ರತಿಯೊಬ್ಬರಲ್ಲೂ ಒಳ ಮನಸ್ಸು ಹೊರ ಮನಸ್ಸು ಅಂತ ಇದೆ. ನಾವು ಹೊರ ಮನಸ್ಸಿಂದ ಎಲ್ಲ ವ್ಯಕ್ತಪಡಿಸ್ತೀವಿ, ಎಲ್ಲರನ್ನ ಗುರುತಿಸ್ತೀವಿ, ಎಲ್ಲರನ್ನ ಹೊಗಳ್ತೀವಿ, ತೆಗಳುತ್ತೀವಿ, ಅವ್ರ ಹತ್ರ ಇರೋದು ಕಿತ್ಕೊಂತೀವಿ, ಏನೋ ಎನಿವನ್. ಆದ್ರೆ ಒಳ ಮನ್ಸು ಹೇಳ್ತಾ ಇರುತ್ತೆ, ನೀನ್ ಮಾಡ್ತಾ ಇರೋ ತಪ್ಪು, ಹೊರ ಮನ್ಸಿನಿಂದ ಎಲ್ಲಾ ಬಿಲ್ಡಪ್ ಕೊಡ್ತಾ ಇದ್ದ, ನಾನು ಅದ್ ಮಾಡ್ತೀನಿ, ನೀನ್ ಇದ್ ಮಾಡ್ತೀನಿ ಅಂತ. ಆದ್ರೆ ಒಳ ಮನ್ಸು ಹೇಳ್ತಾ ಇರುತ್ತೆ, ಒಂದು ಒಳ್ಳೆ ಕೆಲಸ ಮಾಡಿದಾಗ ಸಿಗೋಂಥ ತೃಪ್ತಿ ಅದು ಭಗವಂತನ. ಈಗ ನಾವು ಭಗವಂತನ ಯಾವ್ದಾವ್ದೋ ಮುಖಾಂತರ ನೋಡ್ಬೋದು. ಈಗ ನಮ್ಮ ಕಣ್ಣಿಗೆ ಕಾಣ್ತಾ ಇರೋ ನಮ್ಮ ಎದುರುಗಡೆ ನೀವು ಕೂತಿರೋ ನೀವೇ ಭಗವಂತರು. ಇದು ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ 18 ವರ್ಷದ ಒಂದು ವಿಭಾಗ. ಪ್ರತಿಯೊಂದು ಜಿಲ್ಲೆಗಳು ನಾನು ಸರ್ವೆ ಮಾಡಿ ಗ್ರಾಮಾಂತರ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಅದರಲ್ಲೂ ಸಿಟಿ ಲಿಮಿಟ್ಸ್ ಅಲ್ಲಿ ನಡೆದೋಗುತ್ತೆ. ಈ ಗ್ರಾಮಾಂತರ ಭಾಗದಲ್ಲಿರೋಂಥ ದೇವಸ್ಥಾನಗಳು ಜೀರ್ಣೋದ್ಧಾರ ಕೆಲಸ ಇರ್ಬೋದು, ಅದರಲ್ಲೂ ಅರ್ಚಕರಿಗೆ ಒಂದು ವಾರಕ್ಕ ವರ್ಷಕ್ಕೆ ಒಂದು ಕಾರ್ಯಕ್ರಮ ಆಗ್ತದೆ, ಅವತ್ತು ನಡೀತದೆ ಬಿಟ್ರೆ ಇನ್ನು ವರ್ಷ ಪೂರ್ತಿ ಏನೂ ಇರಲ್ಲ ಆ ಥರದ್ದು. ಆಮೇಲೆ ಈಗ ಕೆಲವೊಂದು ಭಾಗಗಳಲ್ಲಿ ಅರ್ಚಕರ ಮಕ್ಕಳುಗಳಿಗೆ ಎಜುಕೇಶನ್ ಇಲ್ಲ. ಇವತ್ತು ಎಷ್ಟೋ ಜನ ಹೊಲಗಳು ಕೆಲಸಗಳಿಗೆ ಹಾಕೊಂಡಿದ್ದಾರೆ ಅರ್ಚಕರ ಮಕ್ಕಳುಗಳನ್ನ. ನಾನು ನೇರವಾಗಿ ಲಾಸ್ಟ್ ಟೈಮ್ ಕೋಟ ಶ್ರೀನಿವಾಸ ಸಾಹೇಬರು ಇರುವಾಗ, ಧಾರ್ಮಿಕ ಸಚಿವರಾಗಿರುವಾಗ ಇದನ್ನ ಒಂದು ಎಲ್ಲ ಒಂದು ಬೈಲ ರೂಪದಲ್ಲಿ ಮಾಡಿ ಗ್ರಾಮಾಂತರ ಪ್ರದೇಶದ ಅರ್ಚಕರುಗಳನ್ನೆಲ್ಲ ಗುರುತಿಸಿ, ಯಾಕಂದ್ರೆ ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿಗೆ ಒಳಪಟ್ಟಿರೋ ಅಂಥದ್ದು ಎಲ್ಲ ಮಾಡ್ತಾ ಇದೆ ರಾಜ್ಯ ಸರ್ಕಾರ. A grade, B grade, C grade ಅಲ್ಲಿ ಇರೋಂಥದ್ದು ರಾಜ್ಯ ಸರ್ಕಾರ ಆ ದೇವಸ್ಥಾನಗಳು ಮಾತ್ರ ಮಾಡ್ತಾ ಇದ್ದಾರೆ. ಆಗ C plus D grade ಅಲ್ಲಿ ಇರೋಂಥದ್ದು ರಾಜ್ಯ ಸರ್ಕಾರ ಗುರುತಿಸಲಿ ಅನ್ನೋದು ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ಒಂದು ಹೋರಾಟ. ಅದು ಒಂದಾಯ್ತು. ನೆಕ್ಸ್ಟ್ ಶಶಿಕಲಾ ಜೊಲ್ಲೆ ಬಂದರು, ಈಗ ರಾಮಲಿಂಗಾರೆಡ್ಡಿ ಸಾಹೇಬ್ ಇದ್ದಾರೆ. ಇದನ್ನು ಗುರುತಿಸಿ ನಾನು ಲಾಸ್ಟ್ ಟೈಮ್ ಶಶಿಕಲಾ ಜೊಲ್ಲೆ ಇದ್ದಾಗೆ ವಿಧಾನಸಭಾ ಬ್ಯಾಂಕೆಟ್ ಹಾಲಲ್ಲಿ ಅವತ್ತು ಹೆಚ್ಚು ಕಮ್ಮಿ ಒಂದು 4,000-4,500 ಜನ ಸೇರಿದ್ರು, ಬರೀ ಅರ್ಚಕರೇ ಸೇರಿದ್ರು. ಅಲ್ಲಿ ಒಂದು ಒಗ್ಗಟ್ಟು ತೋರಿಸೋ ಅಂತ ಒಂದು ಕೆಲಸ ಮಾಡಿ ಇಡೀ ರಾಜ್ಯದಲ್ಲಿ ಎಲ್ಲಾ ಅರ್ಚಕರಿಗೂ ಒಂದು ಗುರುತಿನ ಚೀಟಿ ಅನ್ನೋದೊಂದು ಸಿಕ್ಕಿ ಅವ್ರಿಗೆ ವರ್ಷದಲ್ಲಿ ಎರಡು ಟೈಮ್ ಯಾವ್ದಾದ್ರು ಒಂದು ಕಿಟ್ಟು ಇಲ್ಲ ಒಂದು ಮನೆಗೆ ಅನುಕೂಲ ಆಗಂಥದ್ದು ಮತ್ತೆ ಮಕ್ಕಳಿಗೆ ಉಪಯೋಗ ಆಗಂಥದ್ದು ಕೆಲಸಗಳನ್ನ ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ಮಾಡ್ಕೊಂಡು ಬರ್ತಾ ಇದೆ. ಮತ್ತೆ ಈಗ ಜನವರಿಯಿಂದ ಇದು ನನ್ನ 4 ವರ್ಷ ಒಂದು ಶ್ರಮಕ್ಕೆ ಒಂದು ಪ್ರತಿಫಲ ಸಿಗ್ತಾ ಇದೆ. ಜನವರಿಯಿಂದ ಒಂದು ಉಚಿತವಾದ ಆಶ್ರಮ ಓಪನ್ ಮಾಡ್ತಾ ಇದೀವಿ. ಮತ್ತೆ ಅಲ್ಲಿರೋ ಆ ಭಾಗ ಕುಣಿಗಲ್ ಭಾಗದಲ್ಲಿ ಅಲ್ಲಿರೋ ನಮ್ಮ MLA ಸಾಹೇಬರು ರಂಗನಾಥ್ ಅವ್ರನ್ನ ನಾನು ಭೇಟಿ ಮಾಡಿ ಮಾತಾಡಿದಾಗ, ಸರಿ ಸಂಜೆ ಟೈಮ್ ಒಂದು ಉಚಿತವಾದ ಶಿಕ್ಷಣ ಕೊಡೋಣ ಅಂತ ಗೌರ್ಮೆಂಟ್ ಸ್ಕೂಲ್ ಇರೋಂಥ ಶಿಕ್ಷಕರಿಗೆ ನೀವು ಒಂದು ಅರ್ಧ ಅರ್ಧ ಗಂಟೆ ಕ್ಲಾಸಸ್ನ ಮಕ್ಕಳಿಗೆ ತಗೋಬೇಕು ಅನ್ನೋದು ಒಂದು ವ್ಯಕ್ತಪಡಿಸಿದ್ದಾರೆ. ಜನವರಿಯಿಂದ ಇದನ್ನೊಂದು ಕಾರ್ಯಕ್ರಮ ಆಯೋಜನೆ ಮಾಡಿ ಅರ್ಚಕರ ಮಕ್ಕಳಿಗೆ ಎಜುಕೇಶನ್ ಸಿಗೋಂಥದ್ದು ಫಸ್ಟ್ ನಾವು ಒಂದು ಹೆಜ್ಜೆನ ಕುಣಿಗಲ್ ಭಾಗದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಕೆಲಸಗಳನ್ನ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗದ ವತಿಯಿಂದ ಮಾಡ್ತಾ ಇದ್ದೀವಿ. ಮತ್ತೆ ನೋಡಿ, ಈ ಕಾರ್ಯಕ್ರಮ ನಾವು 21 ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಈ ಡೇಟಲ್ಲಿ ಏನಕ್ಕೆ ಇಟ್ಕೊಂಡು ಹೋದ್ರೆ ಈಗ ನಿಮಗೆಲ್ಲ ಒಂದು ಚಿಕ್ಕದಾಗಿ ಕಾಣ್ಬೋದು, ಒಂದು ಶರ್ಟ್ ಪೀಸ್ ಇರ್ಬೋದು, ಒಟ್ಟು ಒಂದು 5 ಐಟಮ್ ನಿಮ್ಗೆ ಚಿಕ್ಕದಾಗಿ ಕಾಣುತ್ತೆ, ಬಟ್ ನಮಗೆ ಅದು ದೊಡ್ಡ.
ಕೃಷ್ಣಪ್ಪಾಜಿ ಅವರಿಂದ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗ ಹೆಮ್ಮೆಯ ಕೆಚ್ಚೆದೆಯ ಕನ್ನಡಿಗರ ಫೌಂಡೇಶನ್ ಅಧ್ಯಕ್ಷರಾದಂತಹ ಜಾಗಿ ಮತ್ತು ಪಾಂಡುರಂಗ ನಮ್ಮ ಜೀತು.
ದಯವಿಟ್ಟು ಹೋಗಿ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಚಂದ್ರಶೇಖರ್ ಅವರಿಗೆ ನಮ್ಮ, ಯಾಕೆಂದ್ರೆ ಶ್ರೀನಿವಾಸ ಅವರವರ ಬಲಗೈ ಅಂತ ನಾನು ಆಗಲೇ ಹೇಳಿದೆ. ನಮ್ಮ ಶ್ರೀನಿವಾಸ ಅವರಿಂದ ಚಂದ್ರಶೇಖರ್. ಶ್ರೀನಿವಾಸ ಅವರಿಗೆ ಯಾವಾಗಲೇ ಆಗಿರಲಿ, ಅರ್ಧ ಹೊತ್ನ ಕರೀಲಿ, ಎಷ್ಟೊತ್ನಾಗೆ ಕರೀಲಿ, ಅವರಿಗೆ ಸಪೋರ್ಟ್ ಆಗಿ ಒಂದು ಬಲಗೈಯಾಗಿ ಇಂತಹ ಒಂದು ಕಾರ್ಯಕ್ರಮದಲ್ಲಿ ಬಹಳ ಅಭೂತಪೂರ್ವವಾಗಿ ಈ ಒಂದು ವಿಶೇಷವಾಗಿ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ತುಂಬ ಹೃದಯದಿಂದ ಈ ಒಂದು ಸನ್ಮಾನ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ಅಪ್ಪಾಜಿ.
ನಮಗೆ ಬಹಳ ಆನಂದ ಆಗುತ್ತೆ. ಅದೇ ರೀತಿ ಇವತ್ತು ಕೂಡ ನಮ್ಮ ವಿಭಾಗದ ವತಿಯಿಂದ ಇಬ್ಬರಿಗೂ ಕೂಡ ಒಂದು ಸನ್ಮಾನ ಕಾರ್ಯಕ್ರಮ ನಮ್ಮ ಜಾಗೀದಾರ್ ಅವರಿಂದ ಮತ್ತು ನಮ್ಮ ಉಮೇಶ್ ಅವರಿಂದ ಕೂಡ ಮಾಲಾರ್ಪಣೆ. ಅದೇ ರೀತಿ ಎರಡು ಕೂಡ ಒಟ್ಟಾಗಿ ಸೇರ್ಕೋಬೇಕು ಅವ್ರಿಗೆ.
ಕಾರ್ಯಕ್ರಮಕ್ಕೆ ನಮ್ಮ ಗುರುಗಳು ಬನ್ನಿ. ಪೂರ್ಣ ಸಹಕಾರ. ಪಾಪ ನೋಡಿ, ಆಶ್ರಮ ಬಂದ್ರು ಆಶ್ರಮದವ್ರ ತರ ಇಲ್ಲ, ಅವ್ರ ಮನೆಯವ್ರ ತರ ನಮ್ಮ ಜೊತೆನೆ ನಿಂತ್ಕೊಂಡು ಎಲ್ಲ ಕೆಲಸ ಮಾಡಿ ಇವತ್ತು ನಮ್ಮ ಕರ್ನಾಟಕ
ಜಿತ್ತು ಅವರಿಂದ ಒಂದು ಅವರ ಚಿಕ್ಕ ಕುಚಿಕು ಗೆಳೆಯರಾದ ಜಿತ್ತು ಅವರಿಂದ ಒಂದು ಮಾಲಾರ್ಪಣೆ ಕಾರ್ಯಕ್ರಮ ಆನಂದರವರಿಗೆ. ಬಿಜಾಪುರದಿಂದ ಬಂದಿದ್ದವರು ಒಂದು ಕರೆಗೆ ಹೋಗ್ಬಿಟ್ಟಿದ್ದಾರೆ ಜಾಗೀದಾರ್ ಅವರು.
ವಿಶೇಷವಾಗಿ ಇಡೀ ನಮ್ಮ ಕರ್ನಾಟಕ ಜಿಲ್ಲೆಯಲ್ಲಿ ನಮ್ಮ ವಿಜಯಪುರದಲ್ಲಿ ಹಾರ್ಡ್ ವರ್ಕ್ ಮಾಡಿ ಒಂದು ವಿಶೇಷ ನಮ್ಮ ತಿಮ್ಮಕ್ಕ ಅನ್ಸನ್ಸ್ ಅವರು ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊತಾ ಇದ್ದೀವಿ. ವಿಶೇಷವಾಗಿ ಪೂರ್ಣ ಸಹಕಾರ ಕೊಟ್ಟಂತ ನಮ್ಮ ಅನ್ಸೂಯ ಆಶ್ರಮದ ಒಂದು ಒಡನಾಟ ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನಗಳ ವಿಭಾಗಕ್ಕೆ ಪೂರ್ಣ ಸಹಕಾರ ಕೊಡುತ್ತಾ ಇವರಿಗೆ ನಮ್ಮ ರಾಜಣ್ಣನವರಿಗೂ ತುಂಬ ಹೃದಯದ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ.
ಜಾಗೀರ್ ಅವರಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮ ರಮೇಶ್ ರವರಿಗೆ ದಯವಿಟ್ಟು ಎಲ್ಲ ಚಪ್ಪಾಳೆ ಹೊಡಿಬೇಕು. ಕಾರ್ಯಕ್ರಮ ಚಂದ್ರಶೇಖರ್ ಅವರಿಗೆ ದಯವಿಟ್ಟು ಎಲ್ಲ ಚಪ್ಪಾಳೆ ಹೊಡಿಬೇಕು. ಜಾಗೀರ್ ಅವರಿಂದ ಸನ್ಮಾನ ಕಾರ್ಯಕ್ರಮ.
ಇವ್ರು ನಂಗೆ ಸೈಡ್ ಶಿಫ್ಟ್ ಮಾಡಿ ಇನ್ನೊಬ್ರು
ಬಾಬಾ ಕೆಳಗೆ ಬಾ. ಶ್ರೀನಿವಾಸ ಅವರೇ.
ಹಾ, ಇಲ್ಲಿ ಓಕೆ ಓಕೆ, ನಂಗೆ ಹಿಂಗೆ
ಬನ್ನಿ. ಮಲೆ ಒಂದು ನಿಮಿಷ ಬರ್ರಿ.
ಅವ್ರು ನಾಚಿಕೊಂತವ್ರು ಹೆಣ್ಣು ನೋಡ್ತಾರೆ ಅಂತ.
ಮುದ್ದೇಬಿಹಾಳಿಂದ ಬಿಜಾಪುರ ಡಿಸ್ಟಿಕ್ ಅಲ್ಲಿಂದ ಬಂದಿದ್ದೇನೆ. ನನಗೆ ನಮ್ಮ ರಾಜ್ಯಾಧ್ಯಕ್ಷರು ಧಾರ್ಮಿಕ ಇದು ರಾಜ್ಯಾಧ್ಯಕ್ಷರು ಕರ್ನಾಟಕ ಧಾರ್ಮಿಕ ಅಧ್ಯಕ್ಷರಾಗಿ ಈ ಭಾಗಲಿಂದ ಬೆಳೆದಿದ್ದು, ಇದೇ ಸಂಘಟನೆ ಇದೇ ಥರ ಬೆಳೀಲಿ, ಈ ಸಂಘಟನೆಗಳ ಮುಂದೆ ಹರೀಲಿ ಅನ್ನೋಂಥ ದೇವರಿಗೆ ಹಾರೈಸ್ತಾ, ಈ ಮೇಲೆ ನಮ್ಮ ರಾಜ್ಯಾಧ್ಯಕ್ಷರು ಶ್ರೀನಿವಾಸ್ ಸರ್ ಅವರು ಇಲ್ಲಿ ಮಾಡಿದ್ದು ಘಟನೆಗಳನ್ನು ನೋಡಿದರೆ ಇಲ್ಲಿ ಅಂತ ಮಾಡಿಲ್ಲ ಅಂತ ಇಲ್ಲ, ಇಲ್ಲೇ ಅಂತಲ್ಲ, ಅವರು ಪ್ರತಿ ನಮ್ಮ ತಾಲೂಕಿನಲ್ಲಿ ನಮ್ಮ ಡಿಸ್ಟಿಕ್ನೂ ಬಂದಿದ್ದಾರೆ, ಅವರು ಬಿಜಾಪುರ ಡಿಸ್ಟಿಕ್ನೂ ಬಂದಿದ್ದಾರೆ, ಆಮೇಲೆ ರಾಯಚೂರು ಡಿಸ್ಟಿಕ್ನೂ ಹೋಗಿದ್ದಾರೆ. ಪ್ರತಿಯೊಂದು ಕಡೆ ಇದೇ ಅದೇ ಅಲ್ಲದೆ ಎಲ್ಲ ದೇವಸ್ಥಾನಕ್ಕೆ ಕೈ ಮುಗಿದ ನನ್ನ ತಲೆ ಮಹಬೂಬ್ ಸುಬಾನ್ ದರ್ಗಾದಲ್ಲಿ ಬಂದು ಆ ಥರ ಮಾಡಿ ಎಲ್ಲರೂ ಬಾಂಧವ್ಯದಿಂದ ಕೂಡಿಸಿ ಮಾಡ್ಕೊತ ಹೋಗಲಿ ಅನ್ನುವಂಥ ನಾ ಈ ಸಮಾಜಕ್ಕೆ ಈ ದೇವರ ಕರೆಸಿದ್ದಕ್ಕೆ ಧನ್ಯವಾದ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ನಾವು ಕರ್ನಾಟಕ ರಾಜ್ಯ ಧಾರ್ಮಿಕ ದೇವಸ್ಥಾನ ವಿಭಾಗದ ಬೆಂಗಳೂರು ಜಿಲ್ಲಾಧ್ಯಕ್ಷರಾದ ಚಂದ್ರಶೇಖರ್ ಅಂತ ಈ ಕಾರ್ಯಕ್ರಮವನ್ನು ಇಷ್ಟು ಹೊತ್ತು ಅಂದ್ರೆ ಬೆಳಗ್ಗೆಯಿಂದ ಸಾಯಂಕಾಲ ಆಗಿರ್ಬೋದು, ಈಗಾಗಲೇ ಇನ್ನೂ ಜನ ಇದ್ದಾರೆ ಅಂದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ಎಷ್ಟು ನಮಗೆ ಒಂದು ಸಹಕಾರ ನೀಡ್ತಾ ಇದ್ದಾರೆ ಅಂತ ಅದನ್ನು ಗೊತ್ತಾಗ. ಅದಕ್ಕಿಂತ ಹೆಚ್ಚಿನದಾಗಿ ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀವಾರಿ ಅವರು ಇಷ್ಟು ಯಾವುದೋ ಒಂದು ಆಸೆ ಪಡೆದ ಇಷ್ಟು ಜನಕ್ಕೆ ಒಂದು ಅನುಕೂಲ ಆಗಲಿ. ಯಾರು ಈಗ ಕಡುಬಡವರು ಇರ್ತಾರೆ, ಅವ್ರಿಗೆ ಹಬ್ಬ ಮಾಡೋಕೆ ಆಗಲ್ಲ ಅಂಥದವರು ಬಂದು ಇಲ್ಲಿ ಈಗ ಅವರು ನೀಡಿದಂಥ ಒಂದು ಸಲಕರಣೆಗಳನ್ನು ತಗೊಂಡು ಅವ್ರ ಮನೇಲಿ ಒಂದು ಹಬ್ಬ ಮಾಡ್ತಾರಲ್ಲ, ಆ ಖುಷಿ ಇವ್ರಿಗೆ ತಲುಪದೆ. ಅವ್ರದ್ದೊಂದು ಆಶೀರ್ವಾದ ಇವ್ರಿಗೆ ಇರುತ್ತೆ. ಮತ್ತು ಈ ಒಂದು ಕನ್ನಡಿಗರ ಧಾರ್ಮಿಕ ದೇವಸ್ಥಾನ ವಿಭಾಗಕ್ಕೆ ಈಗ ನಮ್ಮ ಯಜಮಾನರಾದಂಥ ಎನ್ ಕೃಷ್ಣಪ್ಪ ಅವರು ಕೂಡ ಆಗಮಿಸಿ ನಮ್ಮ ಈ ಒಂದು ವಿಭಾಗಕ್ಕೆ ಒಂದು ಅವ್ರದ್ದೊಂದು ಆಶೀರ್ವಾದ ನೀಡಿದ್ದಾರೆ. ಅದು ನಮ್ಮ ಎಲ್ರಿಗೂ ಒಂದು ಉತ್ತೇಜನ ನೀಡಿದೆ. ಅದೇ ರೀತಿ ನಮ್ಮ ಗೋಂಜಾಳ ಜನಪ್ರಿಯ ಶಾಸಕರಾದ ಪ್ರಿಯಾ ಕೃಷ್ಣ ಅವರು ಕೂಡ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ರೀತಿ ಈಗ ಬಂದಂಥ ಎಲ್ಲರೂ ಕೂಡ ಸಹಕಾರ ಮಾಡದೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ತಿಳಿಸಿದ್ದಾರೆ, ಡಿಸೆಂಬರ್ 28ಕ್ಕೆ ಈಗಾಗಲೇ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡೋಣ ಅಂತ. ಅವ್ರ ಒಟ್ಟಿಗೆ ಇರೋವರೆಗೂ ನಾವು ಅವ್ರಿಗೆ ಸಹಕಾರ ನೀಡ್ತಾ ಇನ್ನೂ ಹೆಚ್ಚಿನದಾಗ ಈ ಒಂದು ಕರ್ನಾಟಕ ರಾಜ್ಯ ವಿಭಾಗವನ್ನು ಹೆಚ್ಚಿನ ರೀತಿಯಾಗಿ ಮಾಡೋಣ, ನಿಮ್ಮೆಲ್ಲರೂ ಸಹಕಾರ ಇರಲಿ ಅಂತ ನಾನು ಕೇಳ್ತೀನಿ.
ಧನ್ಯವಾದಗಳು.
ತುಮಕೂರು ಜಿಲ್ಲಾಧ್ಯಕ್ಷರಾದಂತಹ ಪಾಂಡುರಂಗಯ್ಯನವ್ರು ನಾವು ಇವತ್ತು ನಮ್ಮ ಅಧ್ಯಕ್ಷರಿಗೆ ಖುಷಿ ಸಂತೋಷ ಅನ್ನೋದು ಉತ್ಪತ್ತಿ ಆಯಿತು. ಯಾಕೆಂದರೆ ಬಲಗೈಯಾಗಿ ನಮ್ಮ ಪ್ರಿಯ ಕೃಷ್ಣ ಅವರು ಬರಬೇಕಾಯಿತು, ಕಾರಣಾಂತರದಿಂದ ಬಂದಿಲ್ಲ. ಕೃಷ್ಣಪ್ಪನವ್ರು ಬಂದು ನಮ್ಮ ಹುಡುಗ ಏನು ಸೇವೆ ಮಾಡ್ತಾ ಇದ್ದಾನೆ ಅಂತಂದರೆ ಬೆನ್ನು ತೊಟ್ಟಿರು, ಅವ್ರಿಗೊಂದು ಆನೆ ಬಲ ಬಂದಂಗೆ ಆಯಿತು ಅಂತೇಳಿ ನನಗೆ ಭಾಳ ಸಂತೋಷ ಆಗ್ತೈತೆ. ಮುಂದಿನ ಡಿಸೆಂಬರ್ಗೆ ಇನ್ನೂ ಇದೇ ಥರ ಉತ್ಪ್ರೇಕ್ಷೆಯಾಗಿ ಬಡವರಿಗೆ ಒಂದು ಕಿಟ್ ಕೊಡ್ತಕ್ಕಂಥ ಕಾರ್ಯಕ್ರಮ ಬಹಳ ಯಶಸ್ವಿ ಆಗಲಿ ಅಂತ ಸಂತೋಷ ಪಡ್ತಾ ಇದ್ದೀವಿ.
ಧನ್ಯವಾದಗಳು.